ನಮಸ್ಕಾರ. Padayaatre ಪಟ್ಟದಕಲ್ಲಲ್ಲಿದೆ. ಇವತ್ತು ಇಲ್ಲಿ ನಾನು ಓದ್ತಿರೋ ಕವನ ಹೃದಯವಿಶ್ವ. ಬರೆದಿರೋದು ಅಮೃತ ಸೋಮೇಶ್ವರ. ಕವನ ಸಂಕಲನ ಭ್ರಮಣ. ಹೃದಯವಿಶ್ವ. ಎಲ್ಲವೂ ಇಲ್ಲಿ ಈ ಹೃದಯದಲ್ಲಿ. ಆಲದೆಲೆಯಲ್ಲಿ ಬಾಲನಾಗಿ ಮುಕುಂದ ಪವಡಿಸಿ ಇರ್ದುದು. ದೇವದನುಜರು ಕ್ಷೀರಸಾಗರ ಮಥಿಸಿ ಸುಧೆಯನು ಪಡೆದುದು. ಕಾಮದಹನವ ಮಾಡಿ ಶಂಕರ ತಪಕ್ಕೆ ಕುಳಿತುದು ಇಲ್ಲಿಯೇ. ಗಿರಿಜೆಯನು ಹರನೊಲಿದು ಮನ್ಮಥ ಮತ್ತೆ ಮೂಡಿದುದಿಲ್ಲಿಯೇ. ಎಲ್ಲವೂ ಇಲ್ಲಿ ಈ ಹೃದಯದಲ್ಲಿ. ಘನ ತಪೋಬಲದಿಂ ತ್ರಿಶಂಕುವ ದಿವಕಡರಿಸಿದ ಕೌಶಿಕ, ದೇವಗಂಗೆಯ ನಿಳೆಗೆ ಇಳಿತಿಹ ಯತ್ನಗೈದ ಭಗೀರಥ, ಸ್ತಂಭದಿಂದೊಡೆದೆದ್ದು ನರಹರಿ ಖಳನ ಸೀಳಿದ ಕಳವಿದು, ವಟು ತ್ರಿವಿಕ್ರಮನಾಗಿ ಬಲಿಯ ರಸಾತಳಕ್ಕಿಳಿಸಿರ್ದುದು. ಎಲ್ಲವೂ ಇಲ್ಲಿ ಈ ಹೃದಯದಲ್ಲಿ. ಅಂಧಕಾಸುರ ತಾರಕಾಸುರರಾಳ್ದ ಶೋಣಿಯ ಪುರಿಯಿದು, ಭೋಗಭೂಯಿಯ ಬಾಗಿಲಿದು, ಆ ಅಮರ ನಂದನವನವಿದು, ಯಕ್ಷರಲಕಾವತಿಯು ಕಾಮನ ಕುಸುಮ ನಗರಿಯ ಠಾವಿದು, ಯಮನ ಶೈಮನಿಯಡಗಿಹುದು 14 ಲೋಕದ ಪದರಿದು. ಎಲ್ಲವೂ ಇಲ್ಲಿ ಈ ಹೃದಯದಲ್ಲಿ. ಚಂಡಮುಂಡರು ರಕ್ತ ಬೀಜರು ಭಸ್ಮ ಭಂಡರು ಹುಟ್ಟಿದ ಕಾಳಿ ರಕ್ತೇಶ್ವರಿಯು ಚಾಮುಂಡಿಯರು ದುರುಳರ ಕುಟ್ಟಿದ ನೆತ್ತರೋಕುಳಿಯಾದ ತಾಣವು ಕುಸುಮ ವೃಷ್ಟಿಯ ಧಾಮವು ಪ್ರಳಯ ತಾಂಡವ ನೃತ್ಯ ವೇದಿಯು ದಕ್ಷ ಕಶ್ಯಪ ಸೃಷ್ಟಿಯು. ಎಲ್ಲವೂ ಇಲ್ಲಿ ಈ ಹೃದಯದಲ್ಲಿ. ಕಪಿವರರು ಸುಗ್ರೀವ ವಾಲಿಗಳಂದು ಕಾದಿದುದಿಲ್ಲಿಯೇ. ಸೀತೆಯಿದ್ದ ಅಶೋಕವನವಿದು, ರಾವಣನ ಚಿತೆ ಇಲ್ಲಿಯೇ. ವೇಣುಲೋಲನ ರಾಸ ಕೇಳಿಯ ದಿವ್ಯ ಸುಮಧುರ ರಂಗವು, ಛಲದಿ ಕುರು ಪಾಂಡವರು ಕಾದಿದ ಗೀತೆಯೊಗೆದಿಹ ಕ್ಷೇತ್ರವು. ಎಲ್ಲವೂ ಇಲ್ಲಿ ಈ ಹೃದಯದಲ್ಲಿ. ಸತ್ವ ರಜತಮ ಸ್ವರ್ಗ ನರಕಗಳೆಲ್ಲ ರೂಪವನಾಂತುದು, ಧರ್ಮದಭ್ಯುತ್ಥಾನಕ್ಕೆನ್ನುತ ದೇವನವತರಿಸಿದ್ದುದು. ವೇದಕಾಲದ ಮಂತ್ರ ದ್ರಷ್ಟಾರರಿಗೆ ಸತ್ಯದ ದರ್ಶನ, ನೈಮಿಷಾರಣ್ಯದಲ್ಲಿ ಅಷ್ಟಾದಶ ಪುರಾಣದ ಪ್ರವಚನ. ಎಲ್ಲವೂ ಇಲ್ಲಿ ಈ ಹೃದಯದಲ್ಲಿ. ವಾಯುವರುಣರು ಇಂದ್ರ ಬ್ರಹ್ಮರು ಅರುಣ ಉಷೆಯರು ಮೂಡಿದ, ಅಂಭ್ರಣಿ ಸಾವಿತ್ರಿ ಗಾಯತ್ರಿಯರು ಸಾಕ್ಷಾತ್ಕರಿಸಿದ, ರುದ್ರನಾರಾಯಣರು ಉದಿಸಿದ ಪ್ರಕೃತಿ ಪುರುಷರ ಲಗ್ನದ ಚಿತ್ರವೇದಿಕೆ ಇದುವೆ ಸಕಲರು ಮೂಡಿ ಮೈಗರೆದಾಡಿದ. ಎಲ್ಲವೂ ಇಲ್ಲಿ ಈ ಹೃದಯದಲ್ಲಿ. ಇದರ ಎತ್ತರ ಇದರ ಬಿತ್ತರ ಆಳವರಿಯಲು ಬಾರದು, ಕಲ್ಪ ಕಲ್ಪವೇ ಉರುಳಿ ಹೊರಳಿದೆ ಕಲ್ಪಿಸಲು ಬಗೆದೋರದು. ಕೋಟಿ ಕೋಟಿ ಅಜಾಂಡ ಭಾಂಡಗಳಿಲ್ಲಿ ಬುದ್ಬುದ ರೂಪದಿ ಜನಿಸಿ ಶೂನ್ಯಕ್ಕೆ ಸಂದು ಹೋದವು ವಿಕಟ ಪ್ರಳಯ ಕಲಾಪದಿ. ಎಲ್ಲವೂ ಇಲ್ಲಿ ಈ ಹೃದಯದಲ್ಲಿ. ಹೃದಯವಿಶ್ವ, ಅಮೃತ ಸೋಮೇಶ್ವರ. ನಮಸ್ಕಾರ.